ದೋಸ್ತಿ ಸರ್ಕಾರದ ಮೊದಲ ವಿಕೆಟ್ ಬಿದ್ದಿದೆ. ನಾನು ಎಲ್ಲೂ ಹೋಗಲ್ಲ ಅಂತ ಹೇಳ್ತಾನೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ ಚಿಂಚೋಳಿಯ ಕಾಂಗ್ರೆಸ್ ಶಾಸಕ umesh jadhav. ಇದರಿಂದ ದೋಸ್ತಿಗಳು ಒಂದು ರೀತಿಯ ಆತಂಕ ಆವರಿಸಿದೆ.
ಸಮ್ಮಿಶ್ರ ಸರ್ಕಾರದ ಮೊದಲ ವಿಕೆಟ್ ಪತನ. ಕಾಂಗ್ರೆಸ್ಗೆ ಗುಡ್ ಬೈ ಹೇಳಿದ umesh jadhav. ಬುಧವಾರ ಮೋದಿ ಸಮ್ಮುಖದಲ್ಲಿ ಬಿಜೆಪಿ ಸೇರ್ಪಡೆ ಸಾಧ್ಯತೆ. ಎಸ್, ಸಮ್ಮಿಶ್ರ ಸರ್ಕಾರದ ಮೊದಲ ವಿಕೆಟ್ ಬಿದ್ದಿದೆ. ಚಿಂಚೋಳಿಯ ಕಾಂಗ್ರೆಸ್ ಶಾಸಕ umesh jadhav ವಿಧಾನಸಭಾ ಸದಸ್ಯ ಸ್ಥಾನಕ್ಕೆ ರಿಸೈನ್ ಮಾಡಿದ್ದಾರೆ. ಇದು ಆಪರೇಷನ್ ಕಮಲದ ಮೊದಲ ವಿಕೆಟ್ ಅಂತಾನೆ ಹೇಳಲಾಗ್ತಿದೆ. ಹಬ್ಬಕ್ಕೆಂದು ಊರಿಗೆ ಹೋಗಿದ್ದ ಸ್ಪೀಕರ್ ಗ್ರಾಮಕ್ಕೆ ಹೋಗಿ ರಾಜೀನಾಮೆ ಕೊಟ್ಟು ಬಂದಿದ್ದಾರೆ ಜಾಧವ್. ಬೆಳಗ್ಗೆ ಒಂಬತ್ತು ಗಂಟೆ ನಲವತ್ತು ನಿಮಿಷಕ್ಕೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಅಡ್ಡಗಲ್ ಗ್ರಾಮದಲ್ಲಿರುವ ರಮೇಶ್ ಕುಮಾರ್ ನಿವಾಸಕ್ಕೆ ಹೋಗಿ ಅವರ ಜೊತೆಯಲ್ಲಿಯೇ ತಿಂಡಿ ತಿಂದ ಬಳಿಕ ರಿಸೈನ್ ಲೆಟರ್ ಕೊಟ್ಟಿದ್ದಾರೆ. ಪತ್ರ ಸ್ವೀಕರಿಸಿದ ಸ್ಪೀಕರ್ ಅದರಲ್ಲಿ ಶರಾ ಬರೆದು ಅಧಿಕಾರಿಗಳಿಗೆ ವರ್ಗಾವಣೆ ಮಾಡಿದ್ದಾರೆ. ರಾಜೀನಾಮೆ ಕೊಟ್ಟ ನಂತರ ಸ್ಪೀಕರ್ ರಮೇಶ್ ಕುಮಾರ್ ಅವರ ಪತ್ನಿಯ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದ್ರು. ಜಾಧವ್ ಸ್ವಇಚ್ಛೆಯಿಂದಲೇ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದೇನೆ ಎಂದು ಹೇಳಿಕೊಂಡಿದ್ದಾರೆ. ಶ್ರೀನಿವಾಸಪುರದ ಗುಡಿಪಲ್ಲಿ ಗ್ರಾಮದಲ್ಲಿ ಪ್ರತಿಕ್ರಿಯೆ ನೀಡಿದ ರಮೇಶ್ ಕುಮಾರ್, ರಾಜೀನಾಮೆ ಕೊಟ್ಟಿದ್ದಾರೆ, ತೆಗೆದುಕೊಂಡಿದ್ದೇನೆ. ನನ್ನ ಮೇಲೆ ಯಾವುದೇ ಒತ್ತಡ ಇಲ್ಲ. ನಾನು ಹಳ್ಳಿಯಿಂದ ಬಂದವನು, ಬುದ್ಧಿ ಕಡಿಮೆ, ಅಧಿಕಾರಿಗಳ ಜೊತೆ ಚರ್ಚಿಸಿ ಕ್ರಮ ಕೈಗೊಳ್ಳುವೆ ಎಂದು ವ್ಯಂಗ್ಯದ ರೀತಿ ಮಾತನಾಡಿದ್ರು.
ಬಂದ್ರೆ ನಮ್ಮ ಊರಿಗೆ ಬಂದರು, ನಮ್ಮ ಮನೆಗೆ ಬಂದರು, ತಿಂಡಿ ತಿನ್ನೋ ಟೈಮ್ ತಿಂಡಿ ತಿನ್ನಪ್ಪ ಅಂತ ಹೇಳಿ ಅವ್ರ ಪೇಪರ್ ಅವ್ರು ಕೊಟ್ಟೋಗಿದ್ದಾರೆ. ಇಲ್ಲಿ ಆಫೀಸ್ ಏನಿರಲ್ವಲ್ಲ, ಬೆಂಗಳೂರಿಗೆ ಹೋಗಿ ಆಫೀಸಲ್ಲಿ ಕಾನೂನು ಪ್ರಕಾರ. ಅದೇ ನೀವು ಬರ್ತೀರಿ, ನಿಮ್ಮನ್ನು ಕೇಳಿ ಹೇಳಿ ಅಂತ ನನ್ಗೇನು ಹೇಳಿಲ್ಲ.
ಬೇಕಾಗುತ್ತಾ? ಅಲ್ಲ ಸರ್, ಇಮಿಡಿಯೇಟ್ ಆಗಿ ರಾಜೀನಾಮೆ ಕೊಡ್ತಾ ಅಂತದ್ದು.
ಇಮಿಡಿಯೇಟ್ ಆಗಿ ಕೊಟ್ಟರು, ಬೇಗ ಕೊಟ್ಟರು, ಎಲ್ಲ ಕೊಟ್ಟು ಹೋಗಿದ್ದಾರಪ್ಪ ಅಷ್ಟು ಹೇಳ್ತೀನಿ.
ಇತ್ತ ವಿಧಾನಸೌಧದಲ್ಲಿ ಪ್ರತಿಕ್ರಿಯಿಸಿರುವ ಸಿಎಂ ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಡ್ತಾರೆ ಅಂತ ಹಿಂದೆಯೇ ಗೊತ್ತಿತ್ತು. ಈಗಾಗಲೇ ಅದು ಒಂದು ತಿಂಗಳ ಹಳೆಯ ಸರಕು. ಆದ್ರೆ ರಮೇಶ್ ಜಾರಕಿಹೊಳಿ, ನಾಗೇಂದ್ರ ರಾಜೀನಾಮೆ ಕೊಡ್ತಾರೆಂಬುದು ಸುಳ್ಳು. ಸರ್ಕಾರಕ್ಕೆ ಯಾವುದೇ ತೊಂದರೆ ಇಲ್ಲ ಎಂದು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ಮೊದಲೇ ಗೊತ್ತಂತ ವಿಷಯ, ಅದು ಮೊದಲೇ ಗೊತ್ತಂತ ವಿಷಯ. ಈಗಾಗಲೇ ಒಂದು ತಿಂಗಳ ಹಳೆಯ ಸರಕು ಅದು. ಅದರಿಂದ ಅದ್ರ ಬಗ್ಗೆ ಏನು ಪ್ರತಿಕ್ರಿಯೆ ಅವಶ್ಯಕತೆ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಅದೆಲ್ಲ ಅದೆಲ್ಲ ಸುಮ್ಮನೆ ಅಂತೆ ಕಂತೆಗಳ ಅಂತ ಕಂತೆಗಳಿದೆ. ಸರ್ಕಾರಕ್ಕೆ ಯಾವುದೇ ಸಮಸ್ಯೆ ಇಲ್ಲ. ಸರ್ಕಾರ ಸುಭದ್ರವಾಗಿ ಕೆಲಸ ನಿರ್ವಹಣೆ ಮಾಡ್ತದೆ. ಅದ್ರ ಬಗ್ಗೆ ಯಾರಿಗೂ ಯಾವುದೇ ರೀತಿಯ ಆತಂಕಗಳು ಬೇಡ.
ಜಾಧವ್ ರಾಜೀನಾಮೆಯಿಂದ ಒಳಗೊಳಗೆ ಭಯ ಶುರುವಾಗಿದ್ರೂ ತೋರಿಸಿಕೊಳ್ಳದ ಕಾಂಗ್ರೆಸ್ don't care ಅನ್ನುತ್ತಿದೆ. ಪಕ್ಷದ ಬಾಗಿಲು ಸದಾ ತೆರೆದಿರುತ್ತದೆ, ಬರುವವರು ಬರಲಿ, ಹೋಗುವವರು ಹೋಗಲಿ ಎಂದಿದ್ದಾರೆ ಕೆಪಿಸಿಸಿ ಅಧ್ಯಕ್ಷ ದಿನೇಶ್ ಗುಂಡೂರಾವ್. ಅಧಿಕಾರಕ್ಕಾಗಿ ಬಿಟ್ಟು ಹೋಗ್ತಿದ್ದೇನೆ ಅಂತ ಜಾಧವ್ ಹೇಳ್ಬೇಕು, ಅವರು ಸುಳ್ಳು ಹೇಳಿ ಹೋಗಿದ್ದು ಸರಿಯಲ್ಲ ಎಂದು ಕಿಡಿಕಾರಿದ್ದಾರೆ.
ಅಂದ್ರೆ ಕಾಂಗ್ರೆಸ್ ಪಕ್ಷ umesh jadhav ಅವರಿಗೆ ಒಂದು ದಿವಸ ಕೂಡ ಅನ್ಯಾಯ ಮಾಡಿದೆ ಅಂತ ಯಾರು ಹೇಳಕ್ಕಾಗೋದಿಲ್ಲ, umesh jadhav ಹೇಳಕ್ಕಾಗೋದಿಲ್ಲ.
ಇವತ್ತೇನೋ ಕುಂಟು ನೆಪ ಕೊಡ್ಬೋದು, ಯಾರೋ ಹೇಳಿಕೆ ಕೊಟ್ಟರು ಅವ್ರು ಸರಿಯಾಗಿ ಏನೋ ನಮ್ಮನ್ನ ನಡ್ಸ್ಕೊಳ್ಳಿಲ್ಲ ಅಂತ. ಇವೆಲ್ಲ ಶುದ್ಧ ಸುಳ್ಳು. ಅವರ ಒಂದು ಸ್ವಾರ್ಥ ರಾಜಕಾರಣಕ್ಕೋಸ್ಕರ ಇವತ್ತು ಪಕ್ಷ ಬಿಡ್ ಬಿಡ್ತಾ ಇದ್ದಾರೆ.
ಒಟ್ನಲ್ಲಿ ಕಲಬುರಗಿ ಕ್ಷೇತ್ರದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ವಿರುದ್ಧ ಬಿಜೆಪಿ ಅಭ್ಯರ್ಥಿಯಾಗಿ ಜಾಧವ್ ಸ್ಪರ್ಧಿಸೋದು ಬಹುತೇಕ ಖಚಿತ. ಆದರೆ ಈಗ ಅವರ ರಿಸೈನ್ ಅಂಗೀಕಾರವಾಗುತ್ತಾ ಎಂಬುದೇ ಸದ್ಯದ ಕುತೂಹಲದ ಪ್ರಶ್ನೆ. Bureau report, T V five.